ಇಲ್ಲೂ ಕೂದ್ಲ. ಈ ಕೂದ್ಲು ಉದ್ರೋದಕ್ಕೆ ಏನ್ ಮಾಡ್ಲಿ? ನನಗಂತೂ ತಿಳಿಯಾತೇ ಇಲ್ಲ. ಛೇ, ಅಯ್ಯೋ, ಎಲ್ಲಿ ನೋಡಿದ್ರು ಕೂದ್ಲ ಕೂದ್ಲು, ಛೇ. ಏನ್ ಮಾಡ್ಲಿ ಇವಾಗ? ಕೂದ್ಲು ಎಷ್ಟು ಉದ್ರಾತೈತೆಲ್ಲ. ಹಾ, ಎಸ್, ಸಾಗಿನಿ ಆದಿವಾಸಿ ಹೇರ್ ಆಯಿಲ್. ಹೌದ್ರಿ, ಸಾಗಿನಿ ಆದಿವಾಸಿ ಹೇರ್ ಆಯಿಲ್ ಇದ ಇದ ನೂರ ಎಂಟು ಗಿಡಮೂಲಿಕೆಗಳಿಂದ ಮಾಡಲ್ಪಟ್ಟಿದೆ. ಇದನ್ನ ನಾನು ಎರಡು ತಿಂಗಳಿಂದ ಯೂಸ್ ಮಾಡತ್ತೇನ್ರಿ. ನಾನು ಯೂಸ್ ಮಾಡಿದ್ಮೇಲೆ ನಿಮಗೆ ಹೇಳ್ತೀನಿ. ಯಾಕಂದ್ರ ಕಮೆಂಟ್ ಒಳಗೆ ಭಾಳ ಜನ ಕೇಳಿದ್ರಿ, ನೀವು ಕೂದ್ಲಿಗೆ ಏನು ಯೂಸ್ ಮಾಡ್ತೀರಿ ಅಂತ ಅಂದ್ಬಿಟ್ಟು. ಇವಾಗ ನಾನು ಕೂದ್ಲು ಉದ್ರೋದು ಸಹ ಕಡಿಮೆ ಆಗೈತಿ ಮತ್ತು ಡ್ಯಾಂಡ್ರಫು ಕಡಿಮೆ ಆಗೈತಿ. ಮಾರ್ಕೆಟ್ ಒಳಗೆ ಆದಿವಾಸಿ ಹೇರ್ ಆಯಿಲ್ ಫೇಕು ಭಾಳ ಬರತ್ತವು. ನೀವು ನೀಟಾಗಿ ನೋಡಿ ತಗೋಬೇಕು. ಸಾಗಿನಿ ಆದಿವಾಸಿ ಹೇರ್ ಆಯಿಲ್ ಇದ ಗೌರ್ಮೆಂಟ್ ಸರ್ಟಿಫೈಡ್ ಕೂಡ ಆಗೈತಿ ಮತ್ತು ಟ್ರೇಡ್ ಮಾರ್ಕ್ ಕೂಡ ಪಡೆದೈತ್ರಿ ಇದು. ಅದಕ್ಕಾಗಿ ನೀವು ಸರಿಯಾದ ರೀತಿಯಲ್ಲಿ ಇದನ್ನ ನೋಡಿ ತಗೋಬೇಕು. ಇದನ್ನ ನಿಮ್ಮ ಮುಂದೆ ಇವಾಗ ಯೂಸ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಮತ್ತು ಆಯುರ್ವೇದಿಕ್ ಹೇರ್ ಆಯಿಲ್ ಐತ್ರಿ. ಯಾಕಂದ್ರೆ ಇದು ರಿಸಲ್ಟ್ ಕೊಟ್ಟೆ ಕೊಡತ್ತ. ನಾನು ಯೂಸ್ ಮಾಡೀನಿ, ಅದಕ್ಕೆ ನಿಮಗೆ ಹೇಳತ್ತೀನಿ. ಇದರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗತ್ತ, ಡ್ಯಾಂಡ್ರಫ್ ಕಮ್ಮಿ ಆಗತ್ತ ಮತ್ತೆ ಕೂದಲು ಕಪ್ಪಾಗ್ಲಿಕ್ಕೂ ಕೂಡ ಸಹಾಯ ಮಾಡತ್ರಿ.
ಮಲ್ಲಿಗೆ ಹೂವಂಗೆ ಕಮ್ಮನೊಳ.
ಈ ಆಯಿಲ್ ನೀವು ವಾರದಾಗ ಎರಡು ಸಾರಿ ಹಚ್ಕೊಂಡ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಈ ಆಯಿಲ್ ನಿಮಗೂ ಏನಾದರೂ ಬೇಕಂದ್ರೆ ಗೂಗಲ್ದಾಗ ಹೋಗಿ ಸಾಗಿನಿ ಆದಿವಾಸಿ ಹೇರ್ ಆಯಿಲ್ ಅಂತ ಟೈಪ್ ಮಾಡ್ರಿ ಅಂದ್ರೆ ಇದ್ರ ವೆಬ್ಸೈಟ್ ಸಿಗ್ತೈತಿ. ಅಲ್ಲೂ ಸಹ ಹೋಗಿ ನೀವು ಇದನ್ನ ಆರ್ಡರ್ ಮಾಡ್ಬೋದು. Thank you.